ನಮಸ್ಕಾರ ಆತ್ಮೀಯರೇ, ವಿಷ್ಣು ಮತ್ತು ಅವನ ಅವತಾರಗಳ ಕತೆ. ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬನಾದ ವಿಷ್ಣುವನ್ನು ವಿಶ್ವದ ರಕ್ಷಕ ಎಂದು ಪರಿಗಣಿಸಲಾಗುತ್ತೆ. ಅವ್ಯವಸ್ಥೆ ಅಥವಾ ದುಷ್ಟತನವು ಮಾನವ ಕುಲಕ್ಕೆ ಬೆದರಿಕೆ ಹಾಕಿದಾಗ ನ್ಯಾಯವನ್ನು ಸ್ಥಾಪಿಸಲು ವಿಷ್ಣು ತನ್ನ ಒಂದು ಅವತಾರದಲ್ಲಿ ಜಗತ್ತನ್ನು ಪ್ರವೇಶಿಸುತ್ತಾನೆ ಎಂದು ಹಿಂದೂ ಧರ್ಮ ಕಲಿಸುತ್ತದೆ. ಹಿಂದೂ ಪುರಾಣದ ಪ್ರಕಾರ ವಿಷ್ಣುವಿಗೆ 10 ಅವತಾರಗಳಿವೆ. ಇವುಗಳನ್ನು ದಶಾವತಾರ ಎಂದು ಕರೆಯಲಾಗುತ್ತೆ. ನಿರ್ದಿಷ್ಟ ಗುರಿ ಅಥವಾ ಸಮಯದಲ್ಲಿನ ಸ್ಥಳವನ್ನು ಲೆಕ್ಕಿಸದೆ ಹಿಂದೂ ಧರ್ಮಗ್ರಂಥಗಳಲ್ಲಿ ಕಲಿಸಲಾದ ಧರ್ಮ, ನೀತಿವಂತ ಮಾರ್ಗ ಅಥವಾ ಸಾರ್ವತ್ರಿಕ ನಿಯಮಗಳನ್ನು ಪುನಃಸ್ಥಾಪಿಸಲು ಅವತಾರಗಳು ಉದ್ದೇಶಿಸಲ್ಪಟ್ಟಿವೆ. ಅವತಾರಗಳನ್ನು ಗಮನಾರ್ಹವಾದ ಸಾಂಕೇತಿಕ ಕಥೆಗಳಾಗಿ ಚಿತ್ರಿಸುವ ಕಥೆಗಳು, ಪುರಾಣಗಳು ಮತ್ತು ದಂತಕಥೆಗಳನ್ನು ಹಿಂದೂ ಧರ್ಮವು ಬಳಸುತ್ತಲೇ ಇದೆ. 4 ಯುಗಗಳಲ್ಲಿ ಮೊದಲನೆಯದು ಮತ್ತು ಸಾಮಾನ್ಯವಾಗಿ ಸುವರ್ಣಯುಗ ಎಂದು ಕರೆಯಲ್ಪಡುವ ಸತ್ಯಯುಗವು ವಿಷ್ಣುವಿನ ಮೊದಲ 4 ಅವತಾರಗಳಿಗೆ ಹಿನ್ನೆಲೆಯಾಗಿತ್ತು. ಮುಂದಿನ 3 ತ್ರೇತಾಯುಗದಲ್ಲಿ, 8ನೇ ಮತ್ತು 9ನೇ ದ್ವಾಪರಯುಗದಲ್ಲಿ ಮತ್ತು 10ನೆಯದು ಕಲಿಯುಗದಲ್ಲಿ ಸಂಭವಿಸಿತು. ಮತ್ತು ವಿಷ್ಣು ಅವತಾರಗಳ ಕಥೆಗಳನ್ನು ಒಂದೊಂದಾಗಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಜೈ ಭಗವಾನ್ ವಿಷ್ಣು ಎಂದು ಕಮೆಂಟ್ ಮಾಡಿ ತಿಳಿಸಿ. ದಂತಕಥೆಯ ಪ್ರಕಾರ ಮತ್ಸ್ಯವು ಮೊದಲ ಮನುಷ್ಯ ಮತ್ತು ಭೂಮಿಯ ಮೇಲಿನ ಇತರ ಜೀವಿಗಳನ್ನು ಬೃಹತ್ ಪ್ರವಾಹದಿಂದ ರಕ್ಷಿಸಿದ ಅವತಾರವಾಗಿತ್ತು. ಮತ್ಸ್ಯವನ್ನು ಕೆಲವೊಮ್ಮೆ ದೊಡ್ಡ ಮೀನಿನಂತೆ ಅಥವಾ ಮೀನಿನ ಬಾಲಕ್ಕೆ ಜೋಡಿಸಲಾದ ಮಾನವ ಮುಂಡವಾಗಿ ತೋರಿಸಲಾಗುತ್ತದೆ. ಮತ್ಸ್ಯವು ಮುಂಬರುವ ಪ್ರವಾಹದ ಬಗ್ಗೆ ಮನುಷ್ಯನಿಗೆ ಮುನ್ಸೂಚನೆ ನೀಡಿದ್ದಾನೆ ಮತ್ತು ಎಲ್ಲಾ ಧಾನ್ಯಗಳು ಮತ್ತು ಜೀವಿಗಳನ್ನು ದೋಣಿಯಲ್ಲಿ ಸಂರಕ್ಷಿಸಲು ಆದೇಶಿಸಿದ್ದಾನೆಂದು ಹೇಳಲಾಗುತ್ತದೆ. ಈ ಕಥೆಯು ಇತರ ಸಂಸ್ಕೃತಿಗಳಲ್ಲಿ ಕಂಡುಬರುವ ಅನೇಕ ಪ್ರವಾಹ ಪುರಾಣಗಳಿಗೆ ಹೋಲುತ್ತದೆ. ವಿಷ್ಣುವಿನ ಎರಡನೇ ಅವತಾರವನ್ನು ನೋಡೋದಾದರೆ ಕೂರ್ಮ ಅವತಾರ. ಅಮೃತತ್ವವನ್ನು ನೀಡುವ ಅಮೃತ ಎಂದು ಕರೆಯಲ್ಪಡುವ ದೈವಿಕ ಅಮೃತವನ್ನು ಎಲ್ಲ ದೇವರುಗಳು ಮತ್ತು ರಾಕ್ಷಸರು ಒಮ್ಮೆ ಬಯಸಿದರು. ವಿಷ್ಣು ಸೂಚಿಸಿದಂತೆ ಅವರು ಕ್ಷೀರ ಮಹಾಸಾಗರವನ್ನು ಮಂಥನ ಮಾಡಲು ಉದ್ದೇಶಿಸಿದ್ದಾರೆ. ಅವರಿಗೆ ಮಂಥನ ಕಂಬದ ಅಗತ್ಯವಿತ್ತು. ಆದ್ದರಿಂದ ಅವರು ಮಂದಾರ ಪರ್ವತದಲ್ಲಿ ಒಂದಾಗಿ ಸೇವೆ ಸಲ್ಲಿಸಲು ನಿರ್ಧರಿಸಿದರು. ನಂತರ ಬೃಹತ್ ಸರ್ಪ ವಾಸುಕಿಯನ್ನು ಮಂಥನ ಹಗ್ಗವಾಗಿ ಆಯ್ಕೆ ಮಾಡಲಾಯಿತು. ಆದರೆ ಅವರು ಮಂದಾರವನ್ನು ಕ್ಷೀರಸಾಗರದಲ್ಲಿ ಇಳಿಸಿದಾಗ ಅದು ಸಾಗರದಲ್ಲಿ ಮುಳುಗಲು ಪ್ರಾರಂಭಿಸಿತು. ಈ ಕ್ಷಣದಲ್ಲಿಯೇ ವಿಷ್ಣುವು ಬೃಹತ್ ಆಮೆಯ ಆಕಾರವನ್ನು ಪಡೆದರು. ಆಮೆ ಮಂದಾರ ಪರ್ವತವನ್ನು ತನ್ನ ಬೆನ್ನಿನ ಮೇಲೆ ಹೊತ್ತುಕೊಂಡು ಮಂಥನವನ್ನು ಪೂರ್ಣಗೊಳಿಸಲು ಸಹಾಯ ಮಾಡಿತು. ವಿಷ್ಣುವಿನ ಮೂರನೇ ಅವತಾರವನ್ನು ನೋಡೋದಾದರೆ, ವಿಷ್ಣುವು ತನ್ನ ಮೂರನೇ ಅವತಾರದಲ್ಲಿ ವಿಷ್ಣುವು ಭೂದೇವಿಯಾದ ಭೂಮಿದೇವಿಯನ್ನು ಹಿರಣ್ಯಾಕ್ಷ ಎಂಬ ರಾಕ್ಷಸನಿಂದ ರಕ್ಷಿಸಲು ಹಂದಿಯ ರೂಪವನ್ನು ತೆಗೆದುಕೊಂಡನು. ಹಿರಣ್ಯಾಕ್ಷನು ಭೂಮಿದೇವಿಯನ್ನು ಅಪಹರಿಸಿ ಸಮುದ್ರದ ಆಳದಲ್ಲಿ ಮರೆಮಾಡಿದನು. ವಿಷ್ಣುವು ರಾಕ್ಷಸನನ್ನು ಸೋಲಿಸಿ ತನ್ನ ದಂತಗಳ ಮೇಲೆ ಭೂಮಿಯನ್ನು ಸಾಗರದಿಂದ ಮೇಲಕ್ಕೆತ್ತಿದನು. ವಿಷ್ಣುವಿನ ನಾಲ್ಕನೇ ಅವತಾರ narasimha avatar.
ದಂತಕಥೆಯ ಪ್ರಕಾರ ಹಿರಣ್ಯಕಶಿಪು ಎಂಬ ರಾಕ್ಷಸನು ಬ್ರಹ್ಮನಿಂದ ಆಶೀರ್ವಾದವನ್ನು ಪಡೆದನು. ಅವನನ್ನು ಯಾವುದೇ ರೀತಿಯಲ್ಲಿ ಕೊಲ್ಲಲು ಅಥವಾ ಗಾಯಗೊಳಿಸಲು ಸಾಧ್ಯವಿಲ್ಲ ಎಂದು ಹೇಳಿದನು. ಈಗ ತನ್ನ ಭದ್ರತೆಯಲ್ಲಿ ದುರಹಂಕಾರಿಯಾಗಿದ್ದ ಹಿರಣ್ಯಕಶಿಪುಯು ಸ್ವರ್ಗ ಮತ್ತು ಭೂಮಿಯ ಮೇಲೆ ತೊಂದರೆ ಉಂಟುಮಾಡಲು ಪ್ರಾರಂಭಿಸಿದನು. ಆದರೆ ಅವನ ಮಗ ಪ್ರಹ್ಲಾದನು ವಿಷ್ಣುವಿನ ಮೇಲೆ ಬಲವಾದ ಭಕ್ತಿಯನ್ನು ಹೊಂದಿದ್ದನು. ಒಂದು ದಿನ ರಾಕ್ಷಸನು ಪ್ರಹ್ಲಾದನನ್ನು ಸವಾಲು ಮಾಡಿದಾಗ ವಿಷ್ಣುವು ಸಿಂಹ ಮನುಷ್ಯನಾಗಿ ಕಾಣಿಸಿಕೊಂಡು ರಾಕ್ಷಸನನ್ನು ಕೊಂದನು. ಭಗವಾನ್ ವಿಷ್ಣುವಿನ ಐದನೇ ಅವತಾರ ವಾಮನ ಅವತಾರ. ತನ್ನ ಐದನೇ ಅವತಾರದಲ್ಲಿ ವಿಷ್ಣುವು ಕುಬ್ಜ ಬ್ರಾಹ್ಮಣ ವಾಮನನ ರೂಪವನ್ನು ತೆಗೆದುಕೊಂಡನು. ಅವನು ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದ ರಾಕ್ಷಸ ರಾಜ ಬಲಿಯ ಬಳಿಗೆ ಹೋಗಿ 3 ಹೆಜ್ಜೆ ಭೂಮಿಯನ್ನು ಉಡುಗೊರೆಯಾಗಿ ಕೇಳಿದನು. ಬಲಿ ಕೋರಿಕೆಯನ್ನು ಪುರಸ್ಕರಿಸಿದನು. ಆದರೆ ವಾಮನನು ಬೃಹತ್ ಗಾತ್ರಕ್ಕೆ ಬೆಳೆದು 2 ಹಂತಗಳಲ್ಲಿ ಭೂಮಿ ಮತ್ತು ಆಕಾಶವನ್ನು ಆವರಿಸಿದನು. ಮೂರನೇ ಹೆಜ್ಜೆಯನ್ನು ಬಲಿಯ ತಲೆಯ ಮೇಲೆ ಇಡಲಾಯಿತು. ಅದು ಅವನನ್ನು ನರಕಕ್ಕೆ ತಳ್ಳಿತು. ಭಗವಾನ್ ವಿಷ್ಣುವಿನ ಆರನೇ ಅವತಾರ ಪರಶುರಾಮನ ಅವತಾರ. ಪರಶುರಾಮ ಅವತಾರದಲ್ಲಿ ವಿಷ್ಣು ಕೋಪಗೊಂಡ ಬ್ರಾಹ್ಮಣನ ರೂಪವನ್ನು ತೆಗೆದುಕೊಳ್ಳುತ್ತಾನೆ. ಅವನು ಬ್ರಾಹ್ಮಣರಿಗೆ ನೀಡಲಾದ ಉನ್ನತ ಸಾಮಾಜಿಕ ಸ್ಥಾನಮಾನವನ್ನು ಮೆಚ್ಚದ ದುರಹಂಕಾರಿ ಕ್ಷತ್ರಿಯ ರಾಜರನ್ನು ನಾಶ ಮಾಡಲು ಇಳಿಯುತ್ತಾನೆ. ಸಾಮಾಜಿಕ ಕ್ರಮವನ್ನು ಪುನಃಸ್ಥಾಪಿಸಲು ವಿಷ್ಣು ಕೊಡಲಿಯನ್ನು ಹೊಂದಿರುವ ಮನುಷ್ಯನಾಗಿ ಬರುತ್ತಾನೆ. ಭಾರತದಾದ್ಯಂತ ಅವನಿಗೆ ಮೀಸಲಾದ ದೇವಾಲಯಗಳಿವೆ. ಅಲ್ಲಿ ಅವನು ಹೆಚ್ಚಾಗಿ ಕೊಡಲಿ ಮತ್ತು ಕಮಲದ ಮೊಗ್ಗು ಹಿಡಿದಿರುವುದನ್ನು ಚಿತ್ರಿಸಲಾಗಿದೆ. ಪರಶುರಾಮ ಎಂಬ ಪದವು ಸಂಸ್ಕೃತದಲ್ಲಿ ಕೊಡಲಿಯನ್ನು ಹೊಂದಿರುವ ರಾಮ ಎಂದರ್ಥ. ತನ್ನ ತಂದೆಯನ್ನು ಕೊಂದ ಕ್ಷತ್ರಿಯನಿಗೆ ಪರಶುರಾಮನು ಮಾಡಿದ ಕ್ರೂರ ಸೇಡು ಚೆನ್ನಾಗಿ ನೆನಪಾಗುತ್ತದೆ. ಅವನು ಭೂಮಿಯ ಮೇಲಿನ ಪ್ರತಿಯೊಬ್ಬ ಪುರುಷ ಕ್ಷತ್ರಿಯನನ್ನು ಸತತವಾಗಿ 21 ಬಾರಿ ಕೊಲ್ಲುತ್ತಾನೆ. ಏಕೆಂದರೆ ಪ್ರತಿ ಬಾರಿಯೂ ಅವರ ಹೆಂಡತಿಯರು ಬದುಕುಳಿದರು ಮತ್ತು ಹೊಸ ಪೀಳಿಗೆಗೆ ಜನ್ಮ ನೀಡಿದರು. ಅವರ ರಕ್ತವು 5 ಸರೋವರಗಳನ್ನು ತುಂಬಿತ್ತು. ಭಗವಾನ್ ವಿಷ್ಣುವಿನ ಏಳನೇ ಅವತಾರ ಶ್ರೀರಾಮನ ಅವತಾರ. ಹಿಂದೂ ಧರ್ಮದ ಅತ್ಯಂತ ಗೌರವಾನ್ವಿತ ದೇವರು ರಾಮನು ವಿಷ್ಣುವಿನ ಏಳನೇ ಅವತಾರ. ಶ್ರೀರಾಮ ಜನಿಸಿದನೆಂದು ಭಾವಿಸಲಾದ ಅಯೋಧ್ಯೆಯ ರಾಜನಾಗಿ ಅವನನ್ನು ಗುರುತಿಸಲಾಗುತ್ತದೆ ಮತ್ತು ಅವನು ಶ್ರೇಷ್ಠ ಹಿಂದೂ ಮಹಾಕಾವ್ಯ ರಾಮಾಯಣದ ನಾಯಕನಾಗಿ ಸೇವೆ ಸಲ್ಲಿಸುತ್ತಾನೆ. ರಾಮಾಯಣದ ಪ್ರಕಾರ ರಾಮನ ತಂದೆ ರಾಜ ದಶರಥ ಮತ್ತು ಅವನ ತಾಯಿ ರಾಣಿ ಕೌಸಲ್ಯ. ರಾಮನು ಎರಡನೇ ಯುಗದ ಕೊನೆಯಲ್ಲಿ ಜನಿಸಿದನು. ಬಹುತಲೆಯ ರಾಕ್ಷಸ ರಾವಣನೊಂದಿಗೆ ಯುದ್ಧ ಮಾಡಲು ದೇವರುಗಳಿಂದ ಕಳಿಸಲ್ಪಟ್ಟನು. ರಾಮನು ನೀಲಿ ಚರ್ಮದೊಂದಿಗೆ ನಿಂತಿರುವಾಗ ಬಿಲ್ಲು ಮತ್ತು ಬಾಣದೊಂದಿಗೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಾನೆ. ಭಗವಾನ್ ವಿಷ್ಣುವಿನ ಎಂಟನೇ ಅವತಾರ ಶ್ರೀಕೃಷ್ಣನ ಅವತಾರ. ಹಿಂದೂ ಧರ್ಮದಲ್ಲಿ ಅತ್ಯಂತ ಆರಾಧ್ಯ ದೇವರುಗಳಲ್ಲಿ ಒಬ್ಬನಾದ ಭಗವಾನ್ ಕೃಷ್ಣನು ವಿಷ್ಣುವಿನ ಎಂಟನೇ ಅವತಾರ.
ಪ್ರಸಿದ್ಧ ಕಾವ್ಯವಾದ ಭಗವದ್ಗೀತೆಯನ್ನು ಕೃಷ್ಣನು ಯುದ್ಧಭೂಮಿಯಲ್ಲಿದ್ದಾಗ ಅರ್ಜುನನಿಗೆ ಪಠಿಸಿದ್ದಾನೆಂದು ಹೇಳಲಾಗುತ್ತದೆ. ಕೃಷ್ಣನನ್ನು ಹಲವಾರು ಕಥೆಗಳ ವಿಷಯವಾಗಿರುವುದರಿಂದ ಅವನನ್ನು ಹಲವು ವಿಧಗಳಲ್ಲಿ ಚಿತ್ರಿಸಲಾಗಿದೆ. ಕೃಷ್ಣನನ್ನು ತನ್ನ ಬಾಲರೂಪದಲ್ಲಿ ಮತ್ತು ಕಥೆಯ ಅತ್ಯಂತ ಜನಪ್ರಿಯ ಆವೃತ್ತಿಯಲ್ಲಿ ಕೊಳಲು ನುಡಿಸುವ ದೈವಿಕ ಪ್ರೇಮಿಯಾಗಿ ತೋರಿಸಲಾಗಿದೆ. ಕೃಷ್ಣನನ್ನು ಆಗಾಗ್ಗೆ ಕಲೆಯಲ್ಲಿ ನೀಲಿ ಚರ್ಮ, ನವಿಲುಗರಿ ಕಿರೀಟ ಮತ್ತು ಹಳದಿ ಸೊಂಟದೊಂದಿಗೆ ಕಾಣಿಸಿಕೊಳ್ಳುತ್ತಾನೆ. ಭಗವಾನ್ ವಿಷ್ಣುವಿನ ಒಂಬತ್ತನೇ ಅವತಾರ ಬಲರಾಮನ ಅವತಾರ. ಜಾನಪದದ ಪ್ರಕಾರ ಕೃಷ್ಣನ ಅಣ್ಣ ಬಲರಾಮ. ಅವನು ಮತ್ತು ಅವನ ಸಹೋದರ ಅನೇಕ ಸಾಹಸಗಳಲ್ಲಿ ಭಾಗವಹಿಸಿದ್ದಾರೆಂದು ಹೇಳಲಾಗುತ್ತದೆ. ಬಲರಾಮನನ್ನು ಒಬ್ಬಂಟಿಯಾಗಿ ಪೂಜಿಸುವುದು ಅಪರೂಪ, ಆದರೆ ಅವನ ಕುರಿತಾದ ಕಥೆಗಳು ಸಾಮಾನ್ಯವಾಗಿ ಅವನ ಅದ್ಭುತ ಶಕ್ತಿಯಿಂದ ಪ್ರಭಾವಿತವಾಗಿರುತ್ತದೆ. ಕೃಷ್ಣನ ಕಪ್ಪು ಮೈಬಣ್ಣಕ್ಕೆ ವಿರುದ್ಧವಾಗಿ ಚಿತ್ರಾತ್ಮಕ ಚಿತ್ರಗಳಲ್ಲಿ ಅವನು ಹೆಚ್ಚಾಗಿ ತಿಳಿ ಚರ್ಮವನ್ನು ಹೊಂದಿರುತ್ತಾನೆ. purana ದ ಹಲವಾರು ಆವೃತ್ತಿಗಳಲ್ಲಿ ಭಗವಾನ್ ಬುದ್ಧನನ್ನು ಒಂಬತ್ತನೇ ಅವತಾರವೆಂದು ಭಾವಿಸಲಾಗಿದೆ. ಆದಾಗ್ಯೂ ಇದು ದಶಾವತಾರಗಳನ್ನು ಈಗಾಗಲೇ ಸ್ಥಾಪಿಸಿದ ನಂತರ ಬಂದ ಸೇರ್ಪಡೆಯಾಗಿದೆ. ಭಗವಾನ್ ವಿಷ್ಣುವಿನ 10ನೇ ಅವತಾರ ಕಲ್ಕಿಯ ಅವತಾರ. ವಿಷ್ಣುವಿನ ಕೊನೆಯ ಅವತಾರವನ್ನು ಕಲ್ಕಿ ಎಂದು ಕರೆಯಲಾಗುತ್ತದೆ, ಅಥವಾ ಇದರರ್ಥ ಶಾಶ್ವತತೆ ಅಥವಾ ಶಕ್ತಿಶಾಲಿ ಯೋಧ ಎಂದರ್ಥ. ಪ್ರಸ್ತುತ ಯುಗವಾದ ಕಲಿಯುಗದ ಅಂತ್ಯದವರೆಗೆ ಅವನು ಕಾಣಿಸಿಕೊಳ್ಳಬಾರದು. ಜನಪ್ರಿಯ ನಂಬಿಕೆಯ ಪ್ರಕಾರ ದುಷ್ಟ ದಬ್ಬಾಳಿಕೆಯಿಂದ ಜಗತ್ತನ್ನು ಮುಕ್ತಗೊಳಿಸಲು ಕಲ್ಕಿ ಆಗಮಿಸುತ್ತಾನೆ. ಅವನು ಉರಿಯುತ್ತಿರುವ ಕತ್ತಿಯನ್ನು ಹಿಡಿದು ಬಿಳಿ ಕುದುರೆಯ ಮೇಲೆ ಸವಾರಿ ಮಾಡುತ್ತಾನೆ ಎಂದು ಹೇಳಲಾಗುತ್ತದೆ. ಇವು ವಿಷ್ಣುವಿನ 10 ಅವತಾರಗಳು. ಪ್ರತಿಯೊಂದು ಅವುಗಳ ವಿಶಿಷ್ಟ ಕಥೆಗಳು ಮತ್ತು ಸಂದೇಶಗಳೊಂದಿಗೆ ಈ ಅವತಾರಗಳು ಒಂದಕ್ಕೊಂದು ಸಂಬಂಧಿಸಿವೆ. ಪಾತ್ರಗಳನ್ನು ಒಂದು ಯುಗದಿಂದ ಮತ್ತೊಂದು ಯುಗಕ್ಕೆ ಅನುಕ್ರಮವಾಗಿ ಪರಿಚಯಿಸಲಾಗುತ್ತದೆ. ಹೀಗೆ ದಶಾವತಾರವು ಒಂದು ಪುರಾಣವಾಗಿರಬಹುದು, ಆದರೆ ಅವುಗಳ ಪರಸ್ಪರ ಸಂಬಂಧ ಮತ್ತು ಘಟನೆಗಳ ಕ್ರಮವು ಅವು ಕೇವಲ ಪುರಾಣಗಳಲ್ಲ, ಬದಲಾಗಿ ನಮ್ಮ ಅನುಭವದಿಂದ ಬಹಳ ದೂರದಲ್ಲಿರುವ ಸಮಯದಲ್ಲಿ ನಡೆದ ನಿಜವಾದ ಘಟನೆಗಳು ಎಂದು ಸೂಚಿಸುತ್ತವೆ. ವೀಕ್ಷಕರೇ, ಭಗವಾನ್ ವಿಷ್ಣುವಿನ 10 ಅವತಾರಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ದೈವಿಕತೆಯೊಂದಿಗೆ ಸದಾ ನಿಮ್ಮೊಂದಿಗೆ. ಧನ್ಯವಾದಗಳು.